ನಮಸ್ಕಾರ ಯಜಮಾನ್ರಿಗೆ.
ನಮಸ್ಕಾರ. ನಿಮಗೇನು ಬೇಕು?
ನನಗೆ ನಿಮ್ಮ ಆಶೀರ್ವಾದ ಒಂದಿದ್ರೆ ಸಾಕು ಯಜಮಾನ್ರೆ.
ಒಳ್ಳೇದಾಗಲಿ.
ನಮಸ್ಕಾರ ಪರಮಶಿವ ಅವರಿಗೆ.
ನಮಸ್ಕಾರ.
ಇವತ್ತು ಕಾರ್ತಿಕ ಪೌರ್ಣಮಿ.
ಅದು ಎಲ್ರಿಗೂ ಗೊತ್ತಿರೋ ವಿಷಯ.
ಇವತ್ತು ಯಾರು ಏನು ಕೇಳಿದ್ರೂ ಕೊಡ್ತೀರಂತೆ?
ಅದು ನಮ್ಮ ಸಂಪ್ರದಾಯ.
ನಾನು ನಿಮ್ಮನ್ನು ಏನೋ ಕೇಳಬೇಕು ಅಂತ ಆಸೆಯಿಂದ ಬಂದಿದ್ದೀನಿ, ಇಲ್ಲ ಅನ್ನಲ್ಲ ತಾನೆ?
ಕೊಡಕ್ಕೆ ನಾನ್ಯಾರು? ಎಲ್ಲ ಜಗನ್ಮಾತೆ ದಯೆ. ನಿನಗೇನು ಬೇಕು ಕೇಳು.
ಹಾಗಾದ್ರೆ ಅವರಿಬ್ಬರನ್ನು ನಿನ್ನ ಕೈಯಾರ ನೀನೇ ಸಾಯಿಸ್ಬೇಕು.
ನನಗೆ ಗೊತ್ತಿತ್ತು ನೀನು ಇದನ್ನೇ ಕೇಳ್ತೀಯ ಅಂತ. ಅವರಿಬ್ಬರಿಗೂ ಆಯುಷ್ಮಾನ್ ಭವ ಅಂತ ನಾನೇ ಆಶೀರ್ವಾದ ಮಾಡಿದ್ದೀನಿ. ಅದನ್ನು ಬಿಟ್ಟು ನನ್ನ ಧನ ಧಾನ್ಯ ಪ್ರಾಣ ಏನು ಬೇಕಾದರೂ ಕೇಳು, ಕೊಡ್ತೀನಿ.
ಕೇಳಿದ್ಮೇಲೆ ಮಾತು ತಪ್ಪಲ್ಲ ತಾನೆ?
<laughs> ತಪ್ಪಿದ್ರೆ ನನ್ನ ತಲೆ ಹೋದಾಗೆ.
ನನಗೆ ನಿನ್ನ ತಲೆ ಬೇಕು.
ಆ ಆ
ಅವ್ರು ತಡೆದಿದ್ದಕ್ಕೆ ನೀನು ಬದುಕಂಡೆ, ಇಲ್ಲ ಅಂದಿದ್ರೆ ನಿನ್ನ ತುಂಡು ತುಂಡಾಗಿ ಕತ್ತರಿಸಾಕ್ತಿದ್ವಿ.
ಅವನ ಆಸೆಗೆ ಮಿತಿ ಇಲ್ಲ, ದಯವಿಟ್ಟು ನೀವು ಒಪ್ಕೋಬೇಡಿ ಯಜಮಾನ್ರೆ.
ಬದುಕಿರೋದು 4 ದಿನ ಆದರೂ 4 ತಲೆಮಾರು ನೆನೆಸ್ಕೋಬೇಕು ಅಂತ ದೊಡ್ಡವ್ರು ಹೇಳಿದ್ದಾರೆ. ಇತಿಹಾಸದಲ್ಲಿ ಇಬ್ಬರೇ ಮಾತುಗೋಸ್ಕರ ಪ್ರಾಣ ಕೊಟ್ಟವರು. ಒಬ್ಬರು ತನ್ನ ಶರೀರನ ಕತ್ತರಿಸಿ ಪಾರೆ ಒಳಕ್ಕೆ ಹಾಕಿದ CB ಚಕ್ರವರ್ತಿ, ಇನ್ನೊಬ್ಬರು ವಾಮನ ತುಳಿತಕ್ಕೆ ಪಾತಾಳ ಸೇರಿದ ಬಲಿ ಚಕ್ರವರ್ತಿ.
ತನ್ನ ಸ್ವಾರ್ಥಕ್ಕೆ ನಿಮ್ಮ ಜೀವ ಬಲಿ ತಗೋಬೇಕು ಅಂತಿದ್ದಾನೆ. ನೀವು ಜೀವದಾನ ಮಾಡೋದ್ರಿಂದ ಎಷ್ಟು ಜನ ಅನಾಥರಾಗ್ಬಿಡ್ತಾರೆ. ಬೇಡಿ ಯಜಮಾನ್ರೆ.
ಮಾಮೂಲಿ ದಿನದಲ್ಲೇ ಮಾತಿಗೆ ತಪ್ಪವನಲ್ಲ ನಾನು ರಾಮಣ್ಣವರೇ. ಅಂಥದ್ರಲ್ಲಿ ಈ ವೃತ್ತದ ದಿನದ ಬಗ್ಗೆ ಗೊತ್ತಿಲ್ವ ನಿಮಗೆ? ಶರಣು ಅಂತ ಬಂದರೆ ಶತ್ರುಗಳನ್ನೂ ರಕ್ಷಿಸುವಂಥ ವಂಶ ನಮ್ಮದು. ಪ್ರಾಣಕ್ಕಿಂತ ಮಾತೇ ಮುಖ್ಯ ಅಂತ ನಂಬಿರೋ ನಮ್ಮ ವಂಶಕ್ಕೆ ದ್ರೋಹ ಬಗ್ಗೆ ಅಂತೀರ?
ಅಪ್ಪ ಬೇಡಪ್ಪ, ನಮ್ಮನ್ ಬಿಟ್ಟು ಹೋಗ್ಬೇಡಿ ಅಪ್ಪ. ತಮ್ಮ ತಂಗಿರ್ ಎಲ್ರೂ ಇದಾರಪ್ಪ, ದಯವಿಟ್ಟು ಅಪ್ಪ ನಮ್ಮನ್ ಬಿಟ್ಟು ಹೋಗ್ಬೇಡಿ.
ಶಿವ, ನಮ್ಮನ್ನು ಯಾರಾದರೂ ಏನಾದರೂ ಆಸೆಯಿಂದ ಕೇಳಿದ್ರೆ ನಾವು ಯಾವತ್ತೂ ಇಲ್ಲ ಅನ್ಬಾರ್ದು. ನಮ್ಮ ವಂಶದಲ್ಲಿ ನಮ್ಮ ಪ್ರಾಣಕ್ಕಿಂತ ಕೊಟ್ಟು ಮಾತೇ ಮುಖ್ಯ. ನೀನು ಅದನ್ನು ಯಾವತ್ತೂ ಮರಿಬಾರ್ದು. ನಿನ್ನ ತಾಯಿ ಪ್ರತಿರೂಪನೇ ನಿನ್ನ ತಂಗಿ. ಅವಳಿಗೆ ಯಾವತ್ತೂ ಯಾವುದೇ ರೀತಿಯೂ ತೊಂದರೆ ಆಗಬಾರ್ದು. ನಿನ್ನ ತಮ್ಮಂದಿರಿಗೆ ನಿನ್ನ ತಂಗಿಗೆ ನೀನೇ ಅಪ್ಪ ಅಮ್ಮ ಎಲ್ಲ. ಹೋಗು.
ಅಪ್ಪ ಬೇಡಪ್ಪ, ಅಪ್ಪ ಬೇಡ, ಬೇಡ.
ಯಜಮಾನ್ರೆ, ಯಜಮಾನ್ರೆ, ದಯವಿಟ್ಟು ಹೋಗ್ಬೇಡಿ ಯಜಮಾನ್ರೆ, ಹೋಗ್ಬೇಡಿ.
ಅಯ್ಯಯ್ಯೋ, ಏನಮ್ಮ ಇದೆಲ್ಲ?
ದಯವಿಟ್ಟು ನಮ್ಮಪ್ಪ ಹೇಳ್ದಾಗೆ ನಮ್ ಪ್ರಾಣ ತೆಗೀರಿ, ಆದ್ರೆ ನೀವು ಮಾತ್ರ ಸಾಯ್ಬಾರ್ದು ಯಜಮಾನ್ರೆ.
ಆ ತಾಯಿ ಆದೇಶಿಸ್ತಾಳೆ, ಇವನು ಆಚರಿಸ್ತಾನೆ. ದೀರ್ಘ ಸುಮಂಗಲಿ ಭವ.
ನಿಮ್ಮ ತಂದೆ ಯುಗಪುರುಷರಪ್ಪ. ನಾವೆಲ್ಲ ಆಯುಷ್ಯ ಇರೋವರೆಗೂ ಬದುಕ್ತೀವಿ, ಆದರೆ ಅವರು ಈ ಭೂಮಿ ಇರೋವರೆಗೂ ನಮ್ಮೆಲ್ರಿಗೂ ಮಾರ್ಗದರ್ಶಿಗಳಾಗಿರ್ತಾರೆ. ಅಂಥ ಮಹಾಪುರುಷರು. ನಾನು ನಿಮ್ಮ ಹತ್ರ ಏನೋ ಒಂದು ವಿಷಯ ಕೇಳಬೇಕು ಅಂತಿದ್ದೀನಿ, ದಯವಿಟ್ಟು ನಡೆಸ್ಕೊಡಿ.
ಹೇಳಿ,
ನಾನು ಮಾಡಿದ ತಪ್ಪಿಗೆ ಪರಿಹಾರ ಅಂದರೆ ನನ್ನ ಮಗಳನ್ನ ನಿಮ್ಮ ತಮ್ಮನ ಜೊತೆ ಮದುವೆ ಮಾಡಿಸ್ಬಿಡಿ. ದಯವಿಟ್ಟು ಆಗಲ್ಲ ಅನ್ಬೇಡಿ.
ನಿಮ್ಮಿಷ್ಟದಂಗೆ ಆಗಲಿ.
ಎಲ್ಲಿಗೆ ಹೋಗ್ತಾ ಇದೆಯಾ?
ನಮ್ಮಣ್ಣನ ಮದ್ವೆಗೆ.
ಯಾವ ಮದುವೆಗೆ? ನಡಿಯಲೇ.
ನನ್ ಮಾತ್ ಕೇಳಿ ಒಂದ್ಸಲ ಹೋಗಕ್ ಬಿಡಿ.
ಬಾರಲ್ಲಿ, ಮದುವೆಗೆ ಹೋಗ್ತಾಳಂತೆ, ಬಿದ್ದಿರಿಲ್ಲೇ.
ನಿನ್ನ ಹೆಂಡತಿ ನಮಗಳ ಕಣ್ ತಪ್ಪಿಸಿ ಮದುವೆಗೆ ಓಡೋಗ್ಬಿಟ್ಟಾಳು, ಹುಷಾರು.
ಸಾಧ್ಯನೇ ಇಲ್ಲ. ಅದಕ್ಕೆ ಅವಳನ್ನ ರೂಮಲ್ಲಿ ಕೂಡಾಕ್ ಬಂದಿದ್ದೀನಿ.
ಅವತ್ತಿನ ಥರ ಅವರೇ ಬಂದು ಇಲ್ಲಿ ಮದುವೆ ಆದ್ರೆ ಏನ್?
ಅದು ಕೂಡ ಸಾಧ್ಯ ಇಲ್ಲ. ಯಾರು ಮನೆ ಒಳಗೆ ಬರಬಾರ್ದು ಅಂತ ಮನೆ ಸುತ್ತ ನಮ್ಮ ಜನನ ಹಾಕಿದ್ದೀನಿ. ಅಲ್ಲಿ ತಂಗಿ ಬಂದಿಲ್ಲ ಅಂತ ಅಣ್ಣನ ಮದುವೆ ನಿಲ್ಬೇಕು, ಅವ್ರು ಕೊರಗ್ಬೇಕು. ಹಾಗೆ ಕೊರಗಿ ಕೊರಗಿ ಅರ್ಧ ಸಾಯ್ಬೇಕು. ಏಯ್, ಎಲ್ಲ ಓಡೋಗ್ತೀಯಾ? ಎಲ್ಲಿಗೆ ಹೋಗ್ತೀಯಾ? ಏಯ್, ಎಲ್ಲಿಗೆ ತಪ್ಪಿಸ್ಕೊಂಡು ಹೋಗ್ತಾ ಇದ್ದೆ? ಹಾ, ನನ್ನಿಂದ ನೀನು ಅಷ್ಟು ಸುಲಭವಾಗಿ ತಪ್ಪಿಸ್ಕೊಳ್ಳೋದಕ್ಕಾಗಲ್ಲ. ಇನ್ನೂ ನಾನು ನಿನಗೆ ಸಾಕಷ್ಟು ಚಿತ್ರಹಿಂಸೆ ಕೊಡಬೇಕು. ಆ ಚಿತ್ರಹಿಂಸೆನ ನಿಮ್ಮ ಅಣ್ಣಂದ್ರು ನೋಡ್ಬೇಕು. ಹೇಳೆ, ಎದ್ದೇಳ ಮೇಲೆ.
ಬಿಡಿ ನನ್ನ, ಬಿಡಿ, ಬಿಡಿ ನನ್ನನ್ನ. ಮಾವ, ನೀವಾದ್ರೂ ಹೇಳಿ, ನಮ್ಮ ಅಣ್ಣನ್ ಮದ್ವೆ ನೋಡ್ಕೊಂಡು ವಾಪಸ್ ಬಂದ್ಬಿಡ್ತೀನಿ. ನಾನಿನ್ ಯಾವತ್ತೂ ಆ ಮನೆ ಹೊಸಲ್ ತೊಳಿಯಲ್ಲ. ನಾನು ಹೋಗದೆ ಇದ್ರೆ ನಮ್ಮ ಅಣ್ಣ ಮದ್ವೆ ಮಾಡ್ಕೊಳ್ಳಲ್ಲ. ನಿಮ್ ಕೈ ಮುಗಿತೀನಿ ಮಾವ, ಬಿಡಿ ನನ್ನ. ಬೇಡ ರೀ, ಬೇಡ ಮಾವ, ಹೇಳಿ ಮಾವ, ಬೇಡ.
ಉರಿತಿದ್ದೀಯಾ? ಚೆನ್ನಾಗುರಿಲಿ. ನನಗೂ ತುಂಬಾನೇ ಉರಿತಿದೆ, ಆದರೆ ಕಾಲಲ್ಲಲ್ಲ, ಎದೇಲಿ. ಪ್ರತಿನಿತ್ಯ ಈ ರೀತಿ ನೀನು ಚಿತ್ರಹಿಂಸೆ ಪಡೋದನ್ನ ನಿಮ್ಮ ಅಣ್ಣಂದ್ರು ನೋಡಿ ಬದುಕಿದ್ದು ಸತ್ತಾಗಿರ್ಬೇಕು. ಆಗ್ಲೇ ಈ ಮನ್ಸಿಗೆ ಸಮಾಧಾನ. ಏ ಹಾಕೋ ಬರೇನಾ.
ಏಯ್, ನೀನ್ ಯಾಕೋ ಬಂದೆ ಇಲ್ಲಿಗೆ?
ಏಯ್ ಏಯ್, ತುಂಬಿದ ಗರ್ಭಿಣಿನ ಹೂ ಥರ ನೋಡ್ಕೊಳ್ಳೋದು ಬಿಟ್ಟು ಚಿತ್ರಹಿಂಸೆ ಮಾಡ್ತಿದ್ಯಾ ನೀನು ಮನುಷ್ಯನ?
ನನ್ನ ಹೆಂಡತಿ ನನ್ನಿಷ್ಟ, ಏನ್ ಬೇಕಂದ್ರೂ ಮಾಡ್ಕೋತೀನಿ. ಅದನ್ ಕೇಳೋದಕ್ಕೆ ನೀನ್ ಯಾರು? ಏಯ್
ಬೇಡ ಅಣ್ಣ.
ಏಯ್
ಏಯ್, ನಾನು ಯಾರನ್ನು ಶತ್ರು ಅಂತ ನೋಡೋದಿಲ್ಲ. ಅಕಸ್ಮಾತ್ ನೋಡಿದ್ರು ಅವ್ರನ್ನ ಮುಗ್ಸೋ ತನಕ ನಾನು ಬೇರೆ ಕೆಲಸ ಮಾಡೋದಿಲ್ಲ. ಹಾ,
ಏಯ್, ಏನ್ ಮುಖ ನೋಡ್ತಿದ್ದೀರ? ಮುಗ್ಸ್ರ ಅವನ್ನ.
ಹೇಯ್, ಎತ್ತೋಳ್ರ ಮೇಲೆ. ಇದು ಬೇರೆ ಕೇಳಿ. ಹೇಯ್, ಬಾರೆ ಬಾರೆ, ಏಯ್ ಬಾರೆ, ಏಯ್ ಬಾ, ಏಯ್ ಕೊಡ ಇಲ್ಲಿ.
ರೀ, ಏನ್ ಮಾಡ್ತಾ ಇದೀರಾ? ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಏಯ್ ನಿಲ್ಲಿಸ್ರು. ಏಯ್ ನಿಮ್ಗೆ ಹೇಳ್ತಾ ಇರೋದು ನಿಲ್ಲಿಸ್ರು.
ನಿಲ್ಸು!
ಯಾರಾದ್ರೂ ಕೈ ಎತ್ತಿದ್ರೆ ಇವಳು ಹೊಟ್ಟೆಲಿರೋ ಮಗುನ ಸಾಯಿಸ್ಬಿಡ್ತೀನಿ.
ಇದಿರೋದಕ್ಕೆ ತಾನೇ ನೀವ್ ಅವ್ರಿಗೆ ಅಷ್ಟೊಂದು ಹಿಂಸೆ ಕೊಡ್ತಿರೋದು. ಅಗ್ನಿ ಸಾಕ್ಷಿಯಾಗಿ ನಿನ್ ಜೊತೆ 7 ಹೆಜ್ಜೆ ಇಟ್ಟಿದ್ದಕ್ಕೆ ತಾನೇ ನನ್ನ ನಮ್ಮ ಅಣ್ಣದ್ರಿಂದ ದೂರ ಮಾಡ್ತಿರೋದು. ಇನ್ಮೇಲೆ ನೀನ್ ನನ್ ಗಂಡ ಅಲ್ಲ, ನಾನ್ ನಿನ್ ಹೆಂಡತಿ ಅಲ್ಲ. ಈಗ್ಲಿಂದ ನಿನಗೂ ನನಗೂ ಯಾವ ಸಂಬಂಧನೂ ಇಲ್ಲ. ಹೇಯ್, ನಿನಗಿಂತ ನೀನ್ ಕಟ್ಟಿದ ತಾಳಿಗಿಂತ ನಮ್ಮಣ್ಣಂದ್ರೆ ಮುಖ್ಯ.
ಏನಯ್ಯ ದೊಡ್ಡ ಮನುಷ್ಯ, ಇಷ್ಟು ದಿನ ನೀವು ನನಗೆ ಅಷ್ಟು ಹಿಂಸೆ ಕೊಡ್ತಿದ್ರು, ನಮ್ಮಣ್ಣಂದ್ರು ನಿಮಗೆ ಒಂದು ಮಾತು ಬೈಲಿಲ್ಲ. ಸಾಯೋ ಹಾಗೆ ಹೊಡಿತಿದ್ರು, ತಡ್ಕೊಂಡಿದ್ರು. ಯಾಕ್ ಗೊತ್ತಾ? ನನಗೋಸ್ಕರ, ನನ್ನ ಮೇಲಿನ ಪ್ರೀತಿಗೋಸ್ಕರ. ನಿಮಗ್ ಧೈರ್ಯ ಇದ್ರೆ ಈಗ ಅವ್ರನ್ನ ಮುಟ್ಟಿ ನೋಡೋಣ. ನಾನು ಒಂದ್ ಮಾತು ಹೇಳಿದ್ರೆ ಸಾಕು, ಅವರು ನಿಮ್ ತಲೆ ತೆಗಿತಾರೆ. ಅದನ್ನ ಉಳಿಸ್ಕೊಳ್ಳೋಕೆ ನಿಮ್ ಇಡೀ ತಲೆ ಮಾರ್ ಬಂದ್ರು ಸಾಕಾಗಲ್ಲ. ದೊಡ್ಡ ಮನುಷ್ಯ ಅನ್ನಿಸ್ಕೊಳ್ಳೋದು ಬರೀ ವಯಸ್ಸಿಂದ ಅಲ್ಲ, ಗುಣದಿಂದ. ಅದನ್ನ ನಮ್ಮ ಅಣ್ಣಂದ್ರು ನೋಡಿ ಕಲ್ತ್ಕೊಳ್ಳಿ. ನನ್ನನ್ನ ಅಡ್ಡ ಇಟ್ಕೊಂಡು ನಮ್ಮ ಅಣ್ಣಂದ್ರನ್ನ ಇಷ್ಟೊಂದು ಹೊಡೆಸಿದ್ರಲ್ಲ, ಅಂತ ಒಳ್ಳೆ ಮನುಷ್ಯರಿಗೆ ಹಿಂಸೆ ಕೊಡೋಕೆ ನಿಮ್ಗೆ ಮನಸ್ಸಾದ್ರೂ ಹೇಗ್ ಬಂತು? ಛೇ!
ಸ್ವಾತಿ, ಸ್ವಾತಿ, ಹುಷಾರಮ್ಮ.
ಯಾಕಣ್ಣ ಹಾಗೆ ನೋಡ್ತಿದ್ದೀರಾ? ನಿಮ್ ವಂಶದಲ್ಲಿ ಹುಟ್ಟಿ ಇಂಥ ಕೆಲ್ಸ ಮಾಡ್ಬಿಟ್ಟೆ ಅಂತ ಕೋಪನ? ನಾನ್ ಸಂತೋಷವಾಗಿರ್ಬೇಕು ಅಂತ ನೀವೆಲ್ಲಾನೂ ತ್ಯಾಗ ಮಾಡಿದ್ರಿ. ನೀವ್ ಸಂತೋಷವಾಗಿರ್ಬೇಕು ಅನ್ನೋ ಒಂದೇ ಕಾರಣಕ್ಕೆ ನಾನು ಹೀಗ್ ಮಾಡ್ದೆ. ತಪ್ಪ ಅಣ್ಣ? ನಾನ್ ಈ ಮನೆ ಸೊಸೆಯಾಗಿ ಬದುಕಲ್ಲ ಅಣ್ಣ, ನಿಮ್ ತಂಗಿಯಾಗಿ ಬದುಕ್ತೀನಿ. ಒಳ್ಳೆ ಮನಸ್ಸಿಲ್ದೇರೋ ಈ ಜನರ ಮಧ್ಯೆ ನಾನು ಇರಲ್ಲ ಅಣ್ಣ. ದಯವಿಟ್ಟು ನನ್ನ ನಿಮ್ ಜೊತೆ ಕರ್ಕೊಂಡು ಹೋಗಿ ಅಣ್ಣ.
ಸ್ವಾತಿ, ಹಾಗೆಲ್ಲ ಹೇಳ್ಬೇಡಮ್ಮ. ನಿನ್ನ ಸಂತೋಷನೇ ನಮ್ಮ ಸಂತೋಷ. ನೀನು ಹೇಗೆ ಹೇಳ್ತೀಯೋ ಹಾಗೆ. ಹ್ಞೂ, ನಡಿಯಮ್ಮ.
ಅಣ್ಣ, ಒಂದ್ ನಿಮಿಷ ಅಣ್ಣ. ಇಷ್ಟೆಲ್ಲ ಮಾಡಿದ್ಯೂರ್ನ ಸುಮ್ನೆ ಬಿಡ್ಬೇಡಿ, ಹೊಡಿರಿ. ನಾನ್ ಹೇಳ್ತಾ ಇದ್ದೀನಿ, ಹೊಡಿರಿ.
ಏಯ್, ನಿಂತ್ಕೊಳ್ರೋ. ಸ್ವಾತಿ ಯಾವಾಗ ಅವನು ಕಟ್ಟಿದ ತಾಳಿನ ಕಿತ್ತು ಅವನ ಮೂತಿಗೆ ಎಸೆದ್ಲೋ ಆವಾಗಲೇ ಅವನು ಸತ್ತೋದ. ನಡೀರೋ.
ಅವ್ರು ನಿಮ್ಗೆ ಅಷ್ಟ್ ಹಿಂಸೆ ಕೊಟ್ಟಿದ್ರು, ನೀವು ಅವ್ರ.
ಹಾಗಲ್ಲಮ್ಮ, ಇದು ನೀನು ಓಡಾಡಿದ ಜಾಗ. ಈ ಜಾಗನ ಸ್ಮಶಾನ ಮಾಡೋಕ್ಕೆ ನನಗೆ ಇಷ್ಟ ಅಲ್ಲ ಅಮ್ಮ.